ನಮಸ್ಕಾರ ನನ್ನ ಹಿತೈಷಿಗಳಿಗೆ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಬೇಸಿಗೆಗಾಲ ಶುರುವಾಯಿತು, ಇನ್ನೂ ಬೇಸಿಗೆಗಾಲ ಎಲ್ಲೋ ಇದೆ. ಇವಾಗ ಶಿವರಾತ್ರಿ ಆಗೋವರೆಗೂ ಚಳಿ ಇರುತ್ತಂತೆ, ಆಮೇಲೆ ಶಿವರಾತ್ರಿಗೆ ಶಿವ ಶಿವ ಅಂತ ಹೋಗುತ್ತೆ ಅಂತ ಹೇಳ್ತಾರೆ. ಆದರೆ ಈಗಲೇ ಹೊರಗಡೆ ಕಾಲಿಡೋಕ್ಕಾಗಲ್ಲ, ಅಷ್ಟು ನೆತ್ತಿ ಮೇಲೆ ಬಿಸಿಲು ಸುಡ್ತಾ ಇದೆ. ಆ ಥರ ಅದಕ್ಕೊಂದು ಸಿಂಪಲ್ಲಾಗಿರೋದು ತುಂಬ ಒಳ್ಳೆಯದು. ನೀವು 5 ಎಳ್ನೀರು ಕುಡಿಯೋದು ಒಂದೇ, ಇದ್ರದ್ದು ಒಂದು ಲೋಟ ಜ್ಯೂಸ್ ಕುಡಿಯೋದು ಒಂದೇ. ನಿಜವಾಗ್ಲೂ ಹೇಳ್ತೀನಿ, ಹಾಗಂತ ಎಳ್ನೀರು ಕುಡಿಯೋದು ಬಿಡಬೇಡಿ, ದಯವಿಟ್ಟು ಎಳ್ನೀರು ಕುಡೀರಿ. ರೈತರಿಗೆಲ್ಲ ಸಹಾಯ ಮಾಡೋಣ ನಮ್ಮ ಕೈಯಲ್ಲಾದಷ್ಟು. ನೋಡಿ ಏನೇನು ಬೇಕಂತ ನೋಡೋಣ ಬನ್ನಿ. ಇವಾಗೆಲ್ಲ ಇನ್ನು ಜ್ಯೂಸ್ಗಳು ಜಾಸ್ತಿ, ಹಣ್ಣಿನ ಜ್ಯೂಸು ಮನೇಲೇ ನೀವು ರಾಗಿ ಜ್ಯೂಸ್ ಮಾಡ್ಕೊಳ್ಬೋದು. ನಾನು ಇನ್ಮೇಲೆ ಒಂದೊಂದೇ ಜ್ಯೂಸ್ ತೋರಿಸ್ತೀನಿ ಯಾವ ಥರ ಅಂಥೇಳಿ. ರಾಗಿ ಜ್ಯೂಸು, ಎಳ್ಳಿನ ಜ್ಯೂಸು, ಎಲ್ಲ ರೀತಿಲೂ ಜ್ಯೂಸ್ ಮಾಡಿ ಕುಡಿಬೋದು. ಗೋಧಿ ಜ್ಯೂಸ್ ಸಮೇತ ಕುಡಿಬೋದು. ಎಲ್ಲದಕ್ಕಿಂತ ಬೆಸ್ಟು ಅಂದರೆ ಹೆಸ್ರು ಕಾಳು ಜ್ಯೂಸು. ಹೆಸ್ರು ಕಾಳು ತುಂಬ ಒಳ್ಳೆಯದು, ಸ್ಕಿನ್ಗೆ ಒಳ್ಳೆಯದು, ತಂಪು ಕೊಡುತ್ತೆ. ನಮಗೆ ಈಟಾಗಿದ್ದರೆ ತುಂಬ ತಂಪು. ಹಲ್ಲು ನೋವು ಬಂದಾಗ ನೀವು ಹೆಸ್ರು ಕಾಳು ಜ್ಯೂಸ್ ಮಾಡ್ಕೊಂಡು ಕುಡೀರಿ. ಹೆಸ್ರು ಬೇಳೆದು ಕುಡಿಬೇಡಿ. ಹೆಸ್ರು ಬೇಳೆನ ಮಿಷಿನ್ ಕೊಟ್ಟರೆ ಅದು ಹೋಗ್ಬಿಡುತ್ತೆ, ಅದರಲ್ಲಿ ತಂಪಿನ ಅಂಶ ಎಲ್ಲ ಹೋಗ್ಬಿಡುತ್ತೆ, ಸಿಪ್ಪೆ ಹೋಗುತ್ತಲ್ವ. ನಮಗೆ ಸಿಪ್ಪೆ ಇರಬೇಕು. ಹಾಗಾಗಿ ನೀವು ಹೆಸ್ರು ಕಾಳು ಜ್ಯೂಸ್ ಮಾಡ್ಕೊಂಡು ಕುಡೀರಿ, ಹೆಸ್ರು ಕಾಳು ಪಾಯಸ ಮಾಡ್ಕೊಂಡು ಕುಡೀರಿ. ಏನು ಒಳ್ಳೆಯದು ಗೊತ್ತಾ? ಪಾಯಸ ಆದರೆ ನಾವು ಕುದಿಸ್ತೀವಿ, ಹಾಗಾಗಿ ಏನಾಗುತ್ತೆ, ಅದರಲ್ಲಿರೋ ಅಂಶ ಹೋಗ್ಬಿಡುತ್ತೆ. ನೀವು ಹೆಸ್ರು ಕಾಳು ಜ್ಯೂಸ್ ಮಾಡ್ಕೊಂಡು ಕುಡೀರಿ, ಅದ್ಭುತ, ಬೆಸ್ಟ್ ಅಂದರೆ ಬೆಸ್ಟು. ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ನಾನು ನೋಡಿ ಒಂದು ಸಣ್ಣ ಲೋಟದಲ್ಲಿ, ಇದು ತುಂಬ ಒಂದು 4 ಲೋಟ ಆಗುತ್ತೆ ಇದು. ನಿಮ್ಗೆ ಈಸಿ ಮೆಥಡ್ ಹೇಳ್ಕೊಡ್ತೀನಿ ನಾನು, ನೋಡ್ತಾ ಇರಿ. ಹಾಗೆ ವೀಡಿಯೋನೆಲ್ಲೂ ಸ್ಕಿಪ್ ಮಾಡಬೇಡಿ, ವೀಡಿಯೋ ನೋಡ್ತಾ ಇರಿ. ಮತ್ತು ನೀವು ಯಾವಾಗಲೂ ರುಬ್ಬುವಂಥದ್ದು ಬೇಡ, ಆ ಥರ ನಾನು ಹೇಳ್ಕೊಡ್ತೀನಿ ಹೇಗೆ ಅಂತೇಳಿ. ಏನೇನು ಬೇಕು ಅಂತ ನೋಡೋಣ. ಏನೂ ಇಲ್ಲ, ಹೆಸ್ರು ಕಾಳು, ಬೆಲ್ಲ, ನೀರು ಅಷ್ಟೇ, ಏನೂ ಇಲ್ಲ ಇದಕ್ಕೆ. ಈಗ ಇದನ್ನು ಒಂದು ಸ್ವಲ್ಪ ಬೆಚ್ಚಗೆ ಹುರ್ಕೊಳ್ಬೇಕು. ಬೆಚ್ಚಗಂದರೆ ಸ್ಟವ್ ಅಂಟಿಸ್ಕೊಳ್ಳೋಣ. ಬೆಚ್ಚಗೆ ಅಂದರೆ ಸುಮ್ಮನೆ ಬೆಚ್ಚಗಾಗಬೇಕಷ್ಟೇ. ಹೆಸರು ಕಾಳು ತುಂಬ ಸೀದೋ ಥರ ಮಾಡಬಾರ್ದು. ಬಾಣಲಿಗೆ ಹಾಕಿ ಸ್ವಲ್ಪ ಹಿಂಗಂದರೆ ಸಾಕು. ಇದನ್ನು ಸ್ವಲ್ಪ ಹುರ್ಕೊಳ್ಳೋದು, ಹುರ್ಕೊಂಡಾದ್ಮೇಲೆ ಪುಡಿ ಮಾಡ್ಕೊಳ್ಳೋದು. ಬನ್ನಿ ತೋರಿಸ್ತೀನಿ, ಬನ್ನಿ ನಾನು ಹೇಗೆ ಅಂತ ಒಂದೊಂದೇ ಹಂತ ಹಂತವಾಗಿ ತೋರಿಸ್ತೀನಿ. ವೀಡಿಯೋನೆಲ್ಲೂ ಸ್ಕಿಪ್ ಮಾಡಬೇಡಿ. ಮತ್ತು ಸಬ್ಸ್ಕ್ರೈಬರ್ ಮಾಡಿಲ್ಲ ಅಂದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡೋರು ಹಾಗೇ ನೋಡಬೇಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ನೋಡಿ. ಆಮೇಲೆ ಫುಲ್ ವೀಡಿಯೋ ನೋಡೋಕ್ಕೆ ಟ್ರೈ ಮಾಡಿ. ಪ್ರತಿಯೊಂದು ಬೇಕಾಗಿರೋ ಅಂಥದ್ದೇ ನಾನು ಹಾಕೋದು. ನೋಡಿ ನೋಡಿ, ಇಷ್ಟಾದರೆ ಸಾಕು. ಆಫ್ ಮಾಡ್ಕೊಳ್ಳೋಣ.
ಇದನ್ನು ಈಗ ಮಿಕ್ಸಿಗೆ ಹಾಕ್ಕೊಳ್ಳೋಣ. ತುಂಬ ಏನು ಬಿಸಿ ಇರಲ್ಲ, ತಣ್ಣಗಿರುತ್ತಲ್ವ. ಮಿಕ್ಸಿಗೆ ಹಾಕ್ಕೊಂಡು ಫಸ್ಟು ಪುಡಿ ಮಾಡ್ಕೊಳ್ಳಿ, ನೈಸಾಗಿ ಪುಡಿ ಮಾಡ್ಕೊಳ್ಳಿ. ಇದನ್ನು ರುಬ್ಬಬೇಕು, ಆದರೆ ರುಬ್ಬಕ್ಕಾಗಲ್ಲ. ಹೆಸರು ಬೇಳೆ, ಹೆಸರು ಕಾಳು ನೀರು ಹಾಕ್ಬಿಟ್ರೆ ರುಬ್ಬಲ್ಲ. ಅದಕ್ಕೋಸ್ಕರ ಫಸ್ಟು ಇದನ್ನು ಪುಡಿ ಮಾಡ್ಕೊಳ್ಳಿ. ಪುಡಿ ಮಾಡ್ಕೊಂಡು ಬರ್ತೀನಿ ನಾನೀಗ. ನೋಡಿ, ಈ ಥರ ನೈಸ್ ಮಾಡ್ಕೊಳ್ಳಿ. ಈ ಥರ ಪುಡಿ ಆದ ನೋಡಿ, ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ಪುಡಿ ಮಾಡ್ಕೊಳ್ಳಿ. ಇವಾಗ ನಾನು ಈಸಿ ಮೆಥಡ್ ಹೇಳ್ಕೊಡ್ತೀನಿ ಅಂತ ಹೇಳಿದ್ನಲ್ಲ, ನೀವು ಡೈಲಿ ಮಾಡ್ಕೊಂಡು ಕುಡಿಬೋದು. ಇದನ್ನು ಒಂದು ಬಾಟ್ಲಲ್ಲಿ ಹಾಕಿ ಸ್ಟೋರ್ ಮಾಡಿಟ್ಕೊಳ್ಳಿ. ಒಂದು ಬಾಟ್ಲಲ್ಲಿ ಹಾಕಿ ಸ್ಟೋರ್ ಮಾಡಿಟ್ಕೊಂಡ್ರೆ ನಿಮ್ಗೆ ಯಾವಾಗ ಬೇಕಾವಾಗ ಇದನ್ನು ರುಬ್ಕೊಳ್ಬೋದು. ಇವಾಗ ನೋಡಿ, ನಾನು ಒಂದೇ ಗ್ಲಾಸ್ ಮಾಡ್ಕೊಳ್ತಿರೋದು. ಒಂದು ಗ್ಲಾಸ್ಗೆ ಎರಡು ಸ್ಪೂನ್ ಸಾಕು. ಮಿಕ್ಕಿದ್ದನ್ನ ನೀವು ಸ್ಟೋರ್ ಮಾಡಿಟ್ಕೊಳ್ಳಿ. ನೋಡಿ, ಇಷ್ಟಾದರೆ ಸಾಕು. ಇಷ್ಟನ್ನು ಇವಾಗ ನೀರು ಹಾಕಿ ಸ್ವಲ್ಪ ರುಬ್ಕೊಳ್ಳೋಣ. ತುಂಬ ನೀರು ಹಾಕಬೇಡಿ, ನೀರು ಹಾಕ್ಕೊಂಡು ರುಬ್ಕೊಳ್ಳೋಣ. ಆವಾಗ ಬೇಗ ನಿಮಗೆ ನೈಸ್ ಆಗುತ್ತೆ ಹೆಸರು ಕಾಳು. ಇಲ್ಲ ಅಂದರೆ ನೀರು ಹಾಕ್ಬಿಟ್ಟು ರುಬ್ಕೊಂಡ್ರೆ ನೈಸ್ ಆಗಲ್ಲ. ನೋಡಿ, ನಾನು ಬೆಳಕು ಸಾಲಲ್ಲ ಅಂಥೇಳಿ ಈ ಥರ ಒಂದು ವೈರ್ ಫಿಕ್ಸ್ ಮಾಡ್ಕೊಂಡಿದ್ದೀನಿ. ಬೆಲ್ಲ ಕುಟ್ಕೊಂಡಿದ್ದೀನಲ್ಲ, ಬೆಲ್ಲ ಹಾಕ್ಕೊಳ್ಳಿ. ಕುಟ್ಟಿರೋ ಬೆಲ್ಲ ಆದಷ್ಟು ನೈಸ್ಗೆ ಕುಟ್ಕೊಳ್ಳಿ. ನೋಡಿ, ಕುಟ್ಕೊಂಡಿರೋ ಬೆಲ್ಲ ಹಾಕ್ಕೊಳ್ಳಿ ಇದಕ್ಕೆ. ಇದು ರುಬ್ಬಿರ್ತೀವಲ್ಲ, ರುಬ್ಬಿರೋದು ಹಾಕ್ಕೊಳ್ಳಿ. ರುಬ್ಬಿರೋದು ಹಾಕ್ಕೊಂಡು ನೀವು ನೀರು ಮಿಕ್ಸ್ ಮಾಡ್ಕೊಳ್ಳೋದಷ್ಟೇ. ನಮ್ಮ ಉಡುಪಿ ಕಡೆ ಎಲ್ಲ ಇದನ್ನು ತುಂಬ ಈ ಬಿಸಿಲಿಗೆ ತುಂಬ ಯೂಸ್ ಮಾಡೋದು ಜಾಸ್ತಿ. ಯಾಕಂದರೆ ಹೊಲದಲ್ಲಿ ಕೆಲಸ ಮಾಡ್ತಿರ್ತಾರೆ, ಗದ್ದೆಲಿ ಕೆಲಸ ಮಾಡ್ತಿರ್ತಾರೆ, ಅವ್ರಿಗೆಲ್ಲ ಬಿಸಿಲು ತುಂಬ ತಡೆಯೋಕ್ಕಾಗಲ್ಲ, ಕೆಲಸ ಮಾಡ್ತಿರ್ತಾರೆ, ಆಯಾಸ ಆಗುತ್ತೆ. ನೀವು ಇದನ್ನು ಒಂದು ಲೋಟ ಕುಡೀರಿ, ಇಷ್ಟೆ. ನೀವು ಬೆಲ್ಲ ಕರ್ಗದ ಮೇಲೆ ಬೆಲ್ಲ ತುಂಬ ನೈಸಾಗಿ ಕುಟ್ಕೊಂಡ್ರೆ, ನಾನು ಕೃಷ್ಣ ಮಲಗಿದ್ದಾನೆ ಅದಕ್ಕೆ ಜಾಸ್ತಿ ಕುಟ್ಟಕ್ಕೆ ಹೋಗಲಿಲ್ಲ, ಸೌಂಡಾಗುತ್ತೆ ಅಂತ. ಬೆಲ್ಲ ಕರ್ಗೋವರೆಗೂ ಮಾಡ್ಕೊಳ್ಳಿ. ನೋಡಿ, ಇಷ್ಟೇ. ತುಂಬ ತಂಪು ಕೊಡುತ್ತೆ, ತುಂಬ ಒಳ್ಳೆಯದು, ನಮ್ಮ ಚರ್ಮಕ್ಕೆ ಒಳ್ಳೆಯದು. ನಮ್ಮ ಚರ್ಮಕ್ಕೆ ಎಲ್ಲರೂ ಹೇಳ್ತಾರೆ ಹೆಸ್ರು ಕಾಳು ಕಡಲೆ ಹಿಟ್ಟಿಂದು ಮುಖಕ್ಕೆ ಹಚ್ಕೊಳ್ಳಿ ಅಂತಾರೆ. ಮುಖಕ್ಕೆ ಹಚ್ಕೊಂಡ್ರೆ ಅಲ್ಲ, ನಾವು ಒಳಗಡೆನೂ ಸೇವನೆ ಮಾಡಬೇಕು.
ನಾವು ಇದನ್ನು ಒಳಗಡೆನೂ ಸೇವನೆ ಮಾಡಿ ಮೇಲೆ ಹಚ್ಚಿದ್ರೇ ನಮಗದು ರಿಸಲ್ಟ್ ಗೊತ್ತಾಗೋದು, ಬಿಟ್ಟರೆ ಬರೀ ಮೇಲೆ ಹಚ್ಕೊಂಡ್ರೆ ಮಾತ್ರ ಅಲ್ಲ. ನೋಡಿ, ಈ ಥರ ನೀವು ಪುಡಿ ಮಾಡಿ ಇಟ್ಕೊಂಬಿಟ್ರೆ 5 ನಿಮಿಷದಲ್ಲಿ ಆಗೋಗುತ್ತೆ ನಿಮಗೆ. ತುಂಬ ತಂಪು. ಒಂದು ಸರಿ ಮಾಡಿ ಕುಡೀರಿ. ನಾನು ನಮ್ಮ ಫ್ರೆಂಡ್ ಒಬ್ಳು ಗೀತಾ ಅಂತಿದ್ದಾಳೆ, ನಾನು ನಂಜನಗೂಡ್ದೆಲ್ಲ ವೀಡಿಯೋ ಹಾಕಿದ್ದೀನಿ ನೋಡಿ. ಅವಳು ಮೊನ್ನೆ ನನಗೆ WhatsAppಲ್ಲಿ ಮೆಸೇಜ್ ಮಾಡಿದ್ಲು. ಹೆಸ್ರು ಅವಳು ನಮ್ಮ ಮನೆಗೆ ಯಾವಾಗಲೂ ಬಂದಾಗ ಮಾಡಿಕೊಟ್ಟಿದ್ದೀನಿ ಅವಳಿಗೆ, ಅವಳು ಕುಡ್ದಿದ್ದಾಳೆ. ಅದಕ್ಕೆ ರೀ, ನನ್ನ ಹೆಸರು ಬೇಬಿ ಅಂತ ಕರೆಯೋದು, ಬೇಬಿಯವರೇ ಇವಾಗ ಬೇಸಿಗೆಗಾಲ ಶುರು ಆಯಿತು, ಹೆಸ್ರು ಕಾಳು ಜ್ಯೂಸ್ ಮಾಡಿ ತೋರಿಸ್ರಿ ಅಂತ ಹೇಳಿದ್ಲು. ಆಯಿತು ಕಣೆ ಮಾಡ್ತೀನಿ ಅಂತ ಅಂದೆ. ಅದಕ್ಕೋಸ್ಕರ ಗೀತಾ ನಿನಗೋಸ್ಕರ ಮಾಡಿರೋದು ನಾನು ಕುಡಿತೀನಿ, ಓಕೆನಾ? ಅದಕ್ಕೆ ಅವಳು ಮಾಡಾಕ್ರಿ ಅಂತ ಅಂದ್ಲು. ನೋಡಿ, ತುಂಬ ತಂಪಾಗಿರುತ್ತೆ, ತುಂಬ ಗಟ್ಟಿ ಇರಬಾರ್ದಿದು, ನೀರಾಗಿರಲಿ ಮತ್ತು ಬೆಲ್ಲ ಒಂಚೂರು ಮುಂದೆ ಇರಲಿ, ಸಿಹಿ ಇರಬೇಕಲ್ವಾ. ಆಮೇಲೆ ಏಲಕ್ಕಿ ಪುಡಿ ಆಗಲಿ ಏನೂ ಹಾಕಬೇಡಿ, ಏನಂದರೆ ಏನೂ ಹಾಕಬೇಡಿ, ಇಷ್ಟೇ. ನೀವಿಷ್ಟು ಮಾಡಿ ಎಷ್ಟು ಚೆನ್ನಾಗಿರುತ್ತೆ ಅಂತ ಅಂದರೆ ನೀವೇ ಹೇಳ್ತೀರಾ, ಒಳ್ಳೆ ಜ್ಯೂಸ್ ಹೇಳ್ಕೊಟ್ರಿ ಮ್ಯಾಮ್, ತುಂಬ thank you ಅಂತ ಹೇಳ್ತೀರಾ. ಬಿಸಿಲಿಗಂತೂ ಹೇಳಿ ಮಾಡಿಸಿದ ಒಳ್ಳೆ ಜ್ಯೂಸು. ಬನ್ನಿ ಇವಾಗ ಲೋಟಕ್ಕೆ ಹಾಕಿ ಕುಡಿಯೋಣ. ಹೆಸರು ಕಾಳು ಜ್ಯೂಸು ಕುಡಿಯಲು ಸಿದ್ಧ. ನೀವು ಸ್ಟ್ರಾ ಆದರೂ ಹಾಕ್ಕೊಂಡು ಕುಡೀರಿ, ಹಾಗೆ ಆದರೂ ಕುಡೀರಿ, ಮಾತ್ರ ಕುಡಿಲೇಬೇಕು. ತುಂಬ ಒಳ್ಳೆಯದು, ತುಂಬ ತಂಪು, ದೇಹಕ್ಕೆ ಒಳ್ಳೆಯದು, ಚರ್ಮಕ್ಕೆ ಒಳ್ಳೆಯದು, ಎಲ್ಲದಕ್ಕೂ ಒಳ್ಳೆಯದು. ದಯವಿಟ್ಟು ಒಂದ್ಸರಿ ಮಾಡ್ಕೊಂಡು ಕುಡಿದು ನನಗೆ ಕಮೆಂಟಲ್ಲಿ ಹೇಳಿ ಹೇಗೆ ಬಂತು ಅಂತ ನನಗೆ ಕಮೆಂಟಲ್ಲಿ ಹೇಳಿ, ಆಯಿತಾ? ಇಷ್ಟೊತ್ತು ನನ್ನ ವೀಡಿಯೋ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. Thank you.